ಸರ್, ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರು ರಾಜ್ಯದ ಕಾಂಗ್ರೆಸ್ ಸರ್ಕಾರ ಶೀಘ್ರದಲ್ಲೇ ಪತನವಾಗುತ್ತದೆ ಅಂತ ಒಂದು ಸ್ಟೇಟ್ಮೆಂಟ್ ಕೊಟ್ಟರು. ಅದಕ್ಕೆ ನಿಮ್ಮ ಪಕ್ಷದ ಅಭಿಪ್ರಾಯ ಏನು ಸರ್?
ಕಾಂಗ್ರೆಸ್ ಪಕ್ಷದ ಸರ್ಕಾರ ಪತನ ಅಂತ ಹೇಳಕತ್ತಾರಂದ್ರೆ ಅವರ ಬೊಮ್ಮಾಯಿ ಸಾಹೇಬ್ರದ ಆತ್ಮಸಾಕ್ಷಿ ಮೊದಲು ಕೇಳ್ಕೋಬೇಕು. ಯಾಕಂದ್ರೆ ರಾಜಕೀಯವಾಗಿ ಉದ್ಯೋಗ ಇಲ್ಲದ ನಿರುದ್ಯೋಗಿ ರಾಜಕಾರಣಿ ಸದ್ಯ ರಾಜ್ಯದಾಗ ಯಾರಿದ್ರೆ ಅದು ಬಸವರಾಜ ಬೊಮ್ಮಾಯಿ. ಇದು ಮೊನ್ನೆ ಸಂಸದರಾಗಿ ಅವ್ರು ಆಯ್ಕೆಯಾಗಿಂದ ಶೆಟಗೊಂಡು ದಿಲ್ಲಿ ನಿಂತಿದ್ದು ನೋಡಿದ್ರೆ ನಮಗೂ ಭಾಳ ಕನಿಕರ ಅನಿಸ್ತದೆ. ಬೊಮ್ಮಾಯಿ ಸಾಹೇಬರು ತಾವು ಮಾಡಿದ್ದನ್ನು ಬಿಟ್ಬಿಟ್ಟಿದ್ದಾರೆ. ಅದಕ್ಕೆ ಕಾಂಗ್ರೆಸ್ ಸರ್ಕಾರ ಪತನ ಅನ್ನುವ ವಿಚಾರ ಬಿಟ್ಟು ಬಸವರಾಜ ಬೊಮ್ಮಾಯಿ ಅವರಿಗೆ ಮೊದಲ ತಮ್ಮ ಕಾರ್ಯಾವಧಿ ಕೆಲಸ ಕಾರ್ಯಗಳ ಬಗ್ಗೆ ಜನರಿಗೆ ಮನದಟ್ಟು ಮಾಡುವಂಥ ಕೆಲಸ ಅವತ್ತ ಮಾಡ್ಕೊಡೋಕ್ಕಾಗಲ್ಲ. ಇವತ್ತು ನಮ್ಮ ಕಾಂಗ್ರೆಸ್ ಸರ್ಕಾರದ ಬಗ್ಗೆ, ಸಿದ್ದರಾಮಯ್ಯ ಸಾಹೇಬರ ಬಗ್ಗೆ ಮಾತಾಡೋ ನೈತಿಕತೆ ಅವ್ರಿಗಿಲ್ಲ. ಒಟ್ಟಾರೆ ರಾಜಕೀಯವಾಗಿ ನಿರುದ್ಯೋಗಿ ರಾಜಕಾರಣಿಗಿಂತ ಬಸವರಾಜ ಬೊಮ್ಮಾಯಿ ಹೇಳಿಕೆ ಬಗ್ಗೆ ಅಷ್ಟು ನಾವೇನು ಅದನ್ನು ಪರಿಣಾಮಕಾರಿ ಅಂತ ತಿಳ್ಕೊಳ್ಳೋದಿಲ್ಲ. ಉದ್ಯೋಗ ಇದು ಈ ರೀತಿಯಲ್ಲಾದರೂ ಮಾಡಲಿ ಅವರು ಅಂತೇಳಿ ನಾವು ಅವರಿಗೆ ಬೊಮ್ಮಾಯಿ ಸಾಹೇಬ್ರು ಹೇಳಿದ್ವಿ.